ತಗೋಬೇಡಿ ಪ್ರೇಮ್.
ಹಣ.
ಡಿಸಿಷನ್ ಏನೇನ ತಗೋಬೇಡಿ, ಡಿಲೀಟ್ ಮಾಡ್ಬಿಡಿ ಸ್ಟೇಟಸ್.
ಏ ಇಲ್ಲ ಅಣ್ಣ, ಅದು ನಾಳೆ ಹೇಳ್ತೀನಿ ಏನೇನಾಯ್ತು ಏನು ಕತೆ ಅಂತೇಳಿ.
ಏ ಅದೆಲ್ಲ ಒಂದಿನ ಒಂದ್ ಎರಡ್ ದಿನ ರಜೆ ತಗೋಬಿಡಿ, ಕ್ಲಾಸಸ್ ಮಾಡ್ಬಿಡಿ, ಎಲ್ಲ ಸರಿ ಹೋಗುತ್ತೆ.
ಹಾಂ,
ಆಮೇಲೆ ಸ್ಟಾರ್ಟ್ ಮಾಡಿರಂತೆ, ಈ ತರ ಎಲ್ಲ ಅನೌನ್ಸ್ ಮಾಡ್ಬಿಡಿ.
ಹೌದಾ?
ಹ್ಮ್ ಡಿಲೀಟ್ ಮಾಡ್ಬಿಡಿ ಸ್ಟೇಟಸ್.
ಹ್ಮ್ ಹ್ಮ್ ಸರಿ ಅಣ್ಣ, ಆಯ್ತು ನೋಡೋಣ, ನಾಳೆ ಮಧ್ಯಾಹ್ನ ಹೇಳ್ತೀನಿ.
ನೋಡೋಣಲ್ಲ, ಇವಾಗ ಡಿಲೀಟ್ ಮಾಡ್ಬಿಡಿ. ಆ ತರ ಎಲ್ಲ ಹಾಕಿದ್ರೆ ಎಲ್ಲ ಏನ್ ಅನ್ಕೊಂತಾರೆ, ನಿಮ್ ನಿಮ್ ಮೇಲೆ ಒಂದ್ ಒಳ್ಳೆ ಇದೇನೋ ಇಟ್ಕೊಂಡಿರ್ತಾರೆ.
ಹ್ಮ್ ಅದೇ ಎಲ್ಲರೂ ಮೆಸೇಜ್ ಆಗ್ತಾವ್ರೆ, ಫೋನ್ ಮಾಡ್ತಾವ್ರೆ.
ಹ್ಮ್ ಇನ್ಮೇಲೆ ಹಿಂಗ್ ಬರೋದೇ ಇಲ್ಲ ಅಂತ ಹೇಳಿದ್ರೆ ಪಾಪ ಏನ್ ಅನ್ಕೊಂತಾರೆ.
ಅದೇ ಅದೇ.
ಆ ಒಂದ್ ಎರಡ್ ದಿನ ಬ್ರೇಕ್ ತಗೊಂತಾ ಇದೀನಿ, ಕ್ಲಾಸಸ್ ಇರೋದಿಲ್ಲ ಅಂತ ಹಾಕೊಳ್ಳಿ.
ಹಾಂ
ಹ್ಮ್ ಆಮೇಲೆ ಥಿಂಕ್ ಮಾಡ್ಬಿಟ್ಟು ಅದ್ ಏನೇನ್ ಮಾಡ್ಬೇಕು ಎಲ್ಲ ಸಾಲ್ವ್ ಮಾಡ್ಕೊಂಡು ಏನ್ ಸ್ಟಾರ್ಟ್ ಮಾಡಿ.
ಅಣ್ಣ, ನಾಳೆ ಮಧ್ಯಾಹ್ನ ಹೇಳ್ತೀನಿ ಅಣ್ಣ, ಅದಕ್ಕೆ ಸ್ವಲ್ಪ ಕತೆ ಇದೆ, ನಾಳೆ ಮಧ್ಯಾಹ್ನ ಹೇಳಿ.
ನೀವ್ ಏನ್ ಚೇಂಜ್ ಮಾಡ್ಕೊಂತ ಇಲ್ಲ, ಯಾಕೆ ಏನಾಯ್ತು?
ಇಲ್ಲ, ಅದು ಏನೇನು ಅಂತೇಳಿ ನಾಳೆ ಮಧ್ಯಾಹ್ನ ನಿಮಗೆ ಒಂದು ಒಂದು ಗಂಟೆ, ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟರಲ್ಲಿ ಹೇಳ್ತೀನಿ.
ನೀವೇನೇ ಮಾಡಿದ್ರು ಈ ತರ ನಿಲ್ಸಂಗಿಲ್ಲ. ನೀವೇನಾದ್ರೂ ಹೇಳಿ ಹೇಳ್ದೆ ಬಿಡಿ, ನಿಲ್ಲಿಸ್ಬಾರ್ದು.
ಹೌದಾ? ಹೌದಾ?
ಹಾ, ಸ್ಟೇಟಸ್ ಡಿಲೀಟ್ ಮಾಡ್ಬಿಡಿ.
ಆ, ಆಯ್ತಣ್ಣ, ಅದು ಹೇಳ್ತೀನಣ್ಣ, ನಾಳೆ ನಿಜ ಹೇಳ್ತೀನಿ ನಿಮಗೆ. ಸುಮ್ಮನೆ ದಯವಿಟ್ಟು ಇವತ್ತೊಂದು ಇವತ್ತೊಂದು ದಿನ, ಹಾಂ ದಯವಿಟ್ಟು ದಯವಿಟ್ಟು ಇವತ್ತೊಂದು ದಿನ.
ಸೇಮ್ ಹೇಳಿ, ತೊಂದ್ರೆ ಏನಿಲ್ಲ. ಒಂದ್ ಎರಡ್ ದಿನ ಬ್ರೇಕ್ ತಗೊಳ್ಳಿ.
ನನಗೆ ಅರ್ಥ ಆಗುತ್ತೆ ನಿಮ್ಮ ಕನ್ಸರ್ನು, ಬಟ್
ಏನಾಯ್ತು ಪ್ರೇಮ್?
ಎಲ್ರಿಗೂ ನಮಸ್ಕಾರ. Hello and welcome to Prem's classes ಅಂತಕ್ಕಂತಹ ಒಂದು ಹುಮ್ಮಸ್ಸು ಮತ್ತು ಆ ಉತ್ಸಾಹ ಈಗಿಲ್ಲ. ಫಸ್ಟ್ ಆಫ್ ಆಲ್ ನಿಮಗೆಲ್ಲ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಸ್ವಲ್ಪ ನೀರು ಕುಡಿ. ಇಷ್ಟು ದಿನ ಯಾವುದೋ ಸ್ಟುಡಿಯೋದಲ್ಲಿ ಎಲ್ಲೋ ಕ್ಲಾಸ್ ಮಾಡಿಕೊಂಡು ಇಲ್ಲ ಸ್ಟ್ರಾಟಜಿ ಹೇಳ್ಕೊಂಡು ನಿಮ್ಮ ಜೊತೆ ಇದ್ದೆ. ಇವತ್ತು ಯಾವುದೋ ಒಂದು ಚಿಕ್ಕದಾಗಿರ್ತಕ್ಕಂಥ ರೂಮಲ್ಲಿ ಯಾವುದೋ ಒಂದು ಕೋಣೆ ಒಳಗಡೆ ನಾಲ್ಕು ಗೋಡೆ ಮಧ್ಯೆ ಮಾತಾಡ್ತಕ್ಕಂತಹ ಪರಿಸ್ಥಿತಿ ಬಂದಿದೆ. ಒಂದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ನಾನು ನನಗೆ ಕೋಚಿಂಗ್ ಸಿಗಲಿಲ್ಲ ನಾವು ಓದ್ತಕ್ಕಂತಹ ಸಮಯದಲ್ಲಿ. ಅದರಿಂದ ನಾನು ಭಾಳಷ್ಟು ಕಡೆ ಹೇಳಿದ್ದೀನಿ.
ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗಲಿ ಅಂತೇಳಿ ಕೇವಲ ಟೂ ನೈಂಟಿ ನೈನ್ಗೆ ಸ್ಟಾರ್ಟ್ ಮಾಡಿದ್ದು. ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕ್ಲಾಸ್ ಕೊಡಲಿಕ್ಕೆ ಶುರು ಮಾಡಿದ್ದು. ಅದರಲ್ಲೂ ಗ್ರಾಮೀಣ ಅಭ್ಯರ್ಥಿಗಳಿಗೆ ಮತ್ತು ಒಂದಷ್ಟು ವಿದ್ಯಾರ್ಥಿಗಳಿಗೆ, ರೂರಲಲ್ಲಿರ್ತಕ್ಕಂಥ ಕೆಲವು ಪೂರ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಅವ್ರಿಗೂ ಹೆಲ್ಪ್ ಆಗಲಿ ಅಂತೇಳಿ ಅಷ್ಟು ಕೊಡ್ಕೊಂಡು ಶುರು ಮಾಡಿದ್ದು ನಾವು. ಮತ್ತು ಆ ಒಂದು ಟೈಮಲ್ಲಿ ನಮಗೆ ಅಮೋಘವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಬಂತು. ನಾಲ್ಕು ಸಾವಿರದ ಐನೂರು ಜನ ಸ್ಟೂಡೆಂಟ್ಸು ಬಂದರು, ಒಂದು ನೂರೈವತ್ತು ಜನ ಇವತ್ತು ಮೈನ್ಸ್ ಬರೀತಿದ್ದಾರೆ ಕೆ ಎ ಎಸ್. ಒಳ್ಳೆ ಅಚೀವ್ಮೆಂಟೇ. ಇಷ್ಟೆಲ್ಲ ಮಾಡಿದ್ರು. ಸುಮಾರು ಜನಕ್ಕೆ ಉಚಿತವಾಗಿ ಕೊಟ್ವಿ, ಕ್ಲಾಸ್ ಫೀಸ್ ನಾವೇ ಪೇ ಮಾಡಿದ್ದೀವಿ, ಕೋರ್ಸ್ ಫೀಸಸನ್ನು ಆನ್ಲೈನನ್ನು ಆಕ್ಸೆಸನ್ನು ಫ್ರೀಯಾಗಿ ಕೊಟ್ಟಿದ್ದೀವಿ. ಅದರಲ್ಲಿ ಟೂ ನೈಂಟಿ ನೈನಲ್ಲಿ ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸು, ಒಂದು ಹತ್ತು ಪರ್ಸೆಂಟು ಇದು ಹಾಫ್ ಕಮಿಷನ್ನು, ಒನ್ ಅವರಿಗೆ thousand five hundred studio charge. ತಮಗೆ ಗೊತ್ತಿದೆ ಇವಾಗೆಲ್ಲ ಒಂದಷ್ಟು ಎಜುಕೇಟರ್ಸು ಯಾವುದೋ ಲ್ಯಾಪ್ಟಾಪಲ್ಲಿ ಇಲ್ಲ ಕಂಪ್ಯೂಟರ್ನಲ್ಲಿ ಸುಮ್ಮನೆ ನೋಟ್ಸ್ ಹಾಕೊಂಡು ಹೇಳ್ಕೊಡ್ತಾರೆ. ನಾನು ಹಂಗೆ ಮಾಡಿದ್ರೆ ಒಂದಿನಕ್ಕೆ ಮೂರು ಅವರ್ ಮಾಡಿದ್ರೆ ನಾಲ್ಕೂವರೆ ಸಾವಿರ ಸಾವಿರ ಕೊಡ್ಬೇಕು, ನಾಲ್ಕೂವರೆ ಸಾವಿರ ಒನ್ ಅವರಿಗೆ ಸಾವಿರದ ಐನೂರು ಸ್ಟುಡಿಯೋ ರೆಂಟು. ತುಂಬ ಜನ ಹೇಳ್ತಾರೆ, ನನ್ನ ಫ್ರೆಂಡ್ಸ್ ಹೇಳ್ತಾರೆ, ಯಾಕೆ ಸುಮ್ಮನೆ ಲ್ಯಾಪ್ಟಾಪಲ್ಲಿ ಮಾಡು, ಅಲ್ಲೋಗಿ ಏನಕ್ಕೆ ಮಾಡ್ತಾ ಇದ್ದೆ, ಒಂದೂವರೆ ಸಾವಿರ ರೆಂಟು ಅಂದರೆ ನಿಮಗೆ ಗೊತ್ತಿರುತ್ತೆ, ಸ್ಟುಡಿಯೋ ರೆಂಟು ಅದು ಇದು ಖರ್ಚು, ಆಟೋ ಫೀಸು, ಅಲ್ಲಿಗೆ ಹೋಗೋದು ಇರಲಿ, ಇದೇನೇ ಇದ್ರೂ ಕೂಡ ಇಷ್ಟೆಲ್ಲ ಮಾಡ್ತಾಯಿದ್ವಿ. ಇಷ್ಟೆಲ್ಲ ಮಾಡಿದ್ರು ಈಗ ಹೊಸ ಬ್ಯಾಚನ್ನು ಶುರು ಮಾಡಿದ್ವಿ. ಪಿ ಎಸ್ ಐ ಮತ್ತು ಇ ಎಸ್ ಐ ಬ್ಯಾಚು ಒಂದು, ಕೆ ಎಸ್ ಮತ್ತು F D A S D A batch ಎರಡು, ಎರಡನ್ನು ಶುರು ಮಾಡಿದ್ವಿ. ಆದರೆ ಮತ್ತು ಯು ಪಿ ಎಸ್ ಸಿ ಬ್ಯಾಚನ್ನು ಕೂಡ ಶುರು ಮಾಡಿದ್ವಿ. ಅದ್ರ ಜೊತೆಗೆ ಪಾಪ ಸ್ಟೂಡೆಂಟ್ಸ್ಗೆ ಆ ಕೋರ್ಸ್ ಫೀಸನ್ನು ಕಟ್ಟಲಿಕ್ಕಾಗಲ್ಲ. ಈಗ ಪಿ ಎಸ್ ಐ ನಾಲ್ಕು ಸಾವಿರದ ನಾನ್ನೂರ ನಲ್ವತ್ನಾಲ್ಕು, ಕೆ ಎಸ್ ಮತ್ತು ಎಫ್ ಡಿ ಎಸ್ ಟಿಗೆ ಮೂರು ಸಾವಿರದ ಐನೂರ ಐವತ್ತೈದು, ಈ ಸತಿ ಪ್ರಿಲಿಮ್ಸ್ ಯು ಪಿ ಎಸ್ ಸಿಗೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ಇಷ್ಟೆಲ್ಲ ಮಾಡಿದ್ವಿ. ಕೆಲವ್ರಿಗೆ ಕಂಪ್ಲೀಟ್ ಕೋರ್ಸ್ ಬೇಕಾಗಲ್ಲ, ಅಷ್ಟೆಲ್ಲ ಯಾಕೆ ಫೀಸ್ ಕಟ್ಟೋದು. ಕೆಲವರು ಎಕನಾಮಿನಲ್ಲಿ ವೀಕ್ ಇರ್ತಾರೆ, ಕೆಲವರು ಎನ್ವೈರ್ಮೆಂಟಲ್ಲಿ ಇರ್ತಾರೆ, ಅವ್ರಿಗೆ ಯಾವ್ದು ಬೇಕೋ ಅದನ್ನು ಅವ್ರು ತೆಗೆದುಕೊಳ್ಳಿ ಅಂತ ಹೇಳಿ ಇಂಡಿವಿಜುವಲ್ ಕೋರ್ಸ್ಗಳನ್ನು ಕೂಡ ಕೊಟ್ಟಿದ್ವಿ. ಇಷ್ಟೆಲ್ಲ ಮಾಡಿದರೂ ಒಂದಷ್ಟು ಪಾಪ ನನಗೆ ರಾತ್ರಿಯಿಂದನೂ ಕಾಲ್ ಬರ್ತಾ ಇತ್ತು, ಮೆಸೇಜಸ್ಸು, ನಾನು ಹಿಂಗೆ ಕ್ಲಾಸನ್ನು ಸ್ಟಾಪ್ ಮಾಡ್ತೀನಿ ಅಂದಾಗ ತುಂಬ ಕಾಲ್ಗಳು, ತುಂಬ ಮೆಸೇಜ್ಗಳು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತಾರೆ ನೋಡಿ, ಸ್ಕ್ರೀನ್ ಮೇಲೆ ಬರುತ್ತಾ ಇದೆ. ನಮ್ಮ ಪೊಲೀಸ್ ಇಲಾಖೆಯ ಒಂದಷ್ಟು ನಮ್ಮ ಗೆಳೆಯರು ಮತ್ತು ನಮ್ಮ ಒಂದಷ್ಟು ಸರ್ಗಳು ಮತ್ತು ನಮ್ಮ ವಿದ್ಯಾರ್ಥಿಗಳೆಲ್ಲ, ಸರ್ ಯಾಕೆ ಸರ್ ಹಿಂಗೆ ಮಾಡ್ತಾಯಿದ್ದೀರಾ, ಸ್ಟಾಪ್ ಮಾಡಬೇಡಿ, ನಾವಿದ್ದೀವಿ ಹಂಗೆ, ಏನಾಯ್ತು ಹೇಳಿ ಅಂತೇಳಿ ಒಂದಷ್ಟು ಮೆಸೇಜ್ ಬರ್ತಾನೆ ಇತ್ತು. ಇಷ್ಟೆಲ್ಲ ಆದರೂ ಕೂಡ ಮತ್ತೆ ನಮ್ಮ ಒಂದಷ್ಟು ಫ್ರೆಂಡ್ಸು ಕೂಡ ನೈಟೆಲ್ಲ ಕಾಲ್ ಮಾಡಿದರು. ಒಂದಷ್ಟು ಜನದ್ದು ನಾನು ಕಾಲ್ ರಿಸೀವ್ ಮಾಡೋಕ್ಕಾಗಲಿಲ್ಲ, ಮತ್ತು ಸ್ಟೂಡೆಂಟ್ಸ್ಗೂ ರಿಪ್ಲೈ ಕೊಡೋಕ್ಕಾಗಲಿಲ್ಲ. ಯಾಕೆ ಸ್ಟಾಪ್ ಮಾಡ್ತಾ ಇದ್ದಾರೆ, ಯಾಕೆ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. First of all, hello and welcome to Prem's classes. First of all, ಕ್ಲಾಸನ್ನು ಸ್ಟಾಪ್ ಮಾಡ್ತಾ ಇಲ್ಲ. ನಿನ್ನೆ ಏಪ್ರಿಲ್ ಫಸ್ಟ್ ಏಪ್ರಿಲ್ ಫುಲ್ ಮಾಡೋಣ ನಮ್ಮ ವಿದ್ಯಾರ್ಥಿಗಳಿಗೆ ಅಂತ ಹೇಳಿ ಒಂದು ಫ್ರಾಂಕ್ ಮಾಡೋಣ, ಡೈಲಿ ಕ್ಲಾಸ್ ಮಾಡಿ ಮಾಡಿ ಸಾಕಾಗಿದೆ ಅಂತೇಳಿ ಒಂದು ಇದೊಂದು ಪೋಸ್ಟನ್ನು ಹಾಕಿದ್ದಷ್ಟೇ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅಷ್ಟಕ್ಕೆ ನಾನೇನು ಅಂದ್ಕೊಂಡಾಗ್ತೆ, ನಾನು ಎಲ್ಲ ಕಡೆ ಇದನ್ನು ಚಾಟನ್ನು ಓಪನ್ ಮಾಡಿದೆ ಟೆಲಿಗ್ರಾಮಲ್ಲಿ, ಅಲ್ಲಿ ಇಲ್ಲಿ ಚೆನ್ನಾಗಿ ಬೈತಾರೆ ಈಗ, ಏ ದುಡ್ಡು ಇಸ್ಕೊಂಡು ನಿಮ್ ದುಡ್ಡು ಆದಾಗ ಕೊಡ್ತೀನಿ, ಕ್ಲಾಸ್ ಮಾಡಲ್ಲ ಅಂದಾಗ ಒಂದಷ್ಟು ಜನ ಚೆನ್ನಾಗಿ ಬೈಬೋದು, ನೋಡೋಣ ಅವ್ರ ಇನ್ ಅವ್ರ ಇಂಟೆನ್ಷನ್ ಹೇಗಿರುತ್ತೆ, ಎಷ್ಟು ಜನ ಅದು ಸರ್ ಹಂಗೆ ಸರ್ ನೀವು ಹಂಗೆ ಹೇಳ್ಕೊಡ್ತೀರಾ ಹಿಂಗೆ ಹೇಳ್ಕೊಡ್ತೀರಾ ಏನೇನೋ ಹೇಳ್ತಿದ್ರಲ್ಲ, ಈಗ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ ಅಂತ. ಬಟ್ ಅದೃಷ್ಟವಶಾತ್ ಯಾರೂ ಬೈಲಿಲ್ಲ. ಸರ್ ನಾವಿದ್ದೀವಿ ಸರ್, ಏನೈತೆ ಹೇಳಿ ಸರ್, ಏನೈತೆ ಹೇಳಿ ಸರ್ ಅಂತ ಒಂದಷ್ಟು ಜನ. ಇನ್ನೊಂದಷ್ಟು ಜನ ಪ್ರೇಮ್ ಸರ್ ಹಂಗೆ ಮಾಡೋದೇ ಇಲ್ಲ, ನಮಗೆ ಗೊತ್ತು ಸರ್ ಬಗ್ಗೆ, ಅವ್ರು ದುಡ್ಡು ಇಸ್ಕೊಂಡು ಈ ರೀತಿ ಎಲ್ಲ ಮಾಡಲ್ಲ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಅವರೆಲ್ಲರಿಗೂ ಕೂಡ thank you ಅನ್ನ ಹೇಳ್ತಾ ಅಂಡ್ ನಿಮ್ಮೆಲ್ಲರಿಗೂ ಕೂಡ ಕ್ಷಮೆಯನ್ನ ಕೋರ್ತಾ, ಇದು ಏಪ್ರಿಲ್ ಫುಲ್ ಫುಲ್ ಮಾಡೋಕ್ಕೋಸ್ಕರ ಈ ರೀತಿ ಮಾಡಿದ್ದಷ್ಟೇ. ಅಂಡ್ ಇದರಿಂದ ಒಂದು ನಾಲ್ಕು ಉದ್ದೇಶ ಇದೆ. ಏನಂದ್ರೆ, ಒಂದು ಸ್ಟೂಡೆಂಟ್ಸ್ ಏನ ಏನ್ ಮಾಡ್ತಾ ಇದ್ರು ಅಂದ್ರೆ, ಸರ್ ನೀವೇ ಎಲ್ಲ ಕ್ಲಾಸಸ್ ಅನ್ನ ಮಾಡಿ ಸರ್, ಎಲ್ಲ ಸಬ್ಜೆಕ್ಟು ನಿಮ್ ಕ್ಲಾಸಸ್ ನಮ್ಗೆ ಇಷ್ಟ ಆಗಿದೆ ಅಂತ ಕೇಳ್ತಾ ಇದ್ರು. ಅಂದ್ರೆ ಈಗ ಆಲ್ರೆಡಿ ಪ್ರೇಮ್ಸ್ ಕ್ಲಾಸಸ್ಗೆ ಅಡಿಕ್ಟ್ ಆಗಿದ್ದಾರೆ. ಇದಿಲ್ಲದೆ ಹೆಂಗಿರ್ಬೋದು ಇವರು ಒಂದ್ ಕ್ಷಣ. ಈಗ ಫಾರ್ ಎಕ್ಸಾಂಪಲ್ ಪಾಪ ಎಲ್ಲೋ ಕೂಲಿ ಮಾಡಿ ಅಪ್ಪ ಅಮ್ಮ ದುಡ್ಡು ಕೊಟ್ಟಿರ್ತಾರೆ, ಅದನ್ನು ತೆಗೆದುಕೊಂಡ್ಬಂದು ಕಟ್ಟಿರ್ತಾರೆ ನಾಲ್ಕು ಸಾವಿರ ಅಥವಾ ಎರಡ್ ಸಾವಿರ ಇಲ್ಲ ನಾನೂರ ತೊಂಬತ್ತೊಂಬತ್ತು ಐನೂರು ಎಷ್ಟೇ ಆಗ್ಲಿ. ಅದಿಲ್ಲದೆ ಒಂದು ದುಡ್ಡು ಹೋಯ್ತು, ಇನ್ನೊಂದು ನನಗೆ ಕ್ಲಾಸ್ ಅಡಿಕ್ಟ್ ಆಗಿದ್ರು ಸರ್ ಕ್ಲಾಸ್ ಮಾಡ್ತಿಲ್ಲ, what next next ಏನ್ ನಾವು ಮಾಡೋದು ಅಂತಕ್ಕಂತಹ ಒಂದು ಭಯ ಇರುತ್ತಲ್ವಾ, ಅದು ಬಂದಾಗ ಕ್ಲಾಸ್ನ ಮಹತ್ವ ಚೆನ್ನಾಗಿ ಗೊತ್ತಾಗುತ್ತೆ. Number one. Number two, ನಾನು ಇಷ್ಟು ಕಡಿಮೆ ಕೊಡ್ತಾ ಇರೋದು ಮತ್ತೆ ಇದೆಲ್ಲ ಮಾಡ್ತಾ ಇರೋದು ಒಂದಷ್ಟು ನಮಗೂ ಕಾಂಪಿಟೇಷನ್ಸ್ ಇದ್ದೇ ಇರುತ್ತೆ, ನಮ್ಮಲ್ಲೂ ಕೂಡ ನಮ್ಮ ಸ್ನೇಹಿತರೆ ಒಂದಷ್ಟು ಕಾಂಪಿಟೇಟರ್ಸ್ ಆಗಿರ್ತಾರೆ, ಮತ್ತೆ ಒಂದಷ್ಟು ಕೋಚಿಂಗ್ ಸೆಂಟರ್ ಕೂಡ ನಮಗೆ ಕಾಂಪಿಟೇಷನ್ ಆಗಿರ್ತಾರೆ, ಮತ್ತೆ ಒಂದಷ್ಟು ನಮ್ಮ ವೈರಿಗಳು ಕೂಡ ಕಾಯ್ತಾ ಇರ್ತಾರೆ ಇವನ್ ಬೀಳ್ಲಿ ಅಂತ. ಅವ್ರೇನ್ ಮಾಡ್ತಾರೆ, ನಿನ್ನೆ ನಾನು ಈ ರೀತಿ ಹಾಕದಂತಹ ಸಂದರ್ಭದಲ್ಲಿ ನಾನು ಕ್ಲಾಸ್ ಸ್ಟಾಪ್ ಮಾಡ್ತಾ ಇದ್ದೀನಿ ಇನ್ನ ಅಂತ ಹಾಕಿದಾಗ ಎಲ್ಲರೂ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಎಲ್ರಿಗೂ ಶೇರ್ ಮಾಡ್ತಾ ಇದ್ರು, ಇವನ್ದಿಷ್ಟೇ ಆರಾಡ್ತಿದ್ದ, ಅದು ಮಾಡ್ತೀನಿ ಇದು ಮಾಡ್ತೀನಿ ಏನೇನೋ ಹೇಳ್ತಾ ಇದ್ದ ಅಂತ ಹೇಳಿ ಎಲ್ಲರೂ ಕಡೆ ಶೇರ್ ಮಾಡಿರ್ತಾರೆ ನಿನ್ನೆ. ಸೊ ಅದರಿಂದ ಏನಾಯ್ತು, ನಮ್ಮ ಹೊಸ ಕೋರ್ಸ್ನು ಕೂಡ ಬೇರೆ ಕಡೆ ಎಲ್ಲರ ಕಡೆ ಅವರೇ ಶೇರ್ ಮಾಡಿದ್ರ. ಮತ್ತೆ ಇವತ್ತು ಬಂದು ನಾನು ಸಡನ್ ಆಗಿ ಏಪ್ರಿಲ್ ಫುಲ್ ಮಾಡಿದೆ ಅಂತ ಹೇಳಿದ ತಕ್ಷಣ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಮ್ಮ ಕೋರ್ಸಸ್ ಜಾಸ್ತಿ ಜನಕ್ಕೆ ರೀಚ್ ಆಗ್ತಾ ಇದೆಯಾ? ಇದು ಎರಡೇದು.
ಮತ್ತೆ ಮೂರನೇದಾಗಿ ನಮ್ದು ಒಂದ್ ಸ್ವಲ್ಪ ಇದರಿಂದ ಸ್ವಾರ್ಥ ಇದ್ದೇ ಇದೆ. ನಮ್ದು ಪ್ರಮೋಷನಿಗೆ ಗೊತ್ತು, ತುಂಬಾ ಕಡೆ ನಮಗೆ ಪ್ರಮೋಷನ್ ಮಾಡ್ಕೊಡ್ತಿಲ್ಲ, ಮತ್ತೆ ನಮ್ದು ಒಂದ್ ಸ್ವಲ್ಪ ಕಷ್ಟ ಇದೆ, ಪ್ರಮೋಷನ್ ಮಾಡಿಸ್ಲಿಕ್ಕೂ ಆಗ್ತಾ ಇಲ್ಲ. ನಮ್ಮ ವಿದ್ಯಾರ್ಥಿಗಳೇ ಪ್ರಮೋಷನ್ ಮಾಡ್ತಾ ಇದ್ದಾರೆ, thank you so much. But ಈ ತರ ಮಾಡಿದಾಗಲೂ ಕೂಡ ಇನ್ನೂ ಒಂದು ನಮಗೂ ಪ್ರಮೋಷನ್ ಸಿಗುತ್ತಲ್ವಾ ಅನ್ನೋದಷ್ಟೇ ತಾಟು, ಬೇರೆ ಏನೂ ಇಲ್ಲ. ಯಾರು ಹೆದರ್ಕೋಬೇಡಿ ದಯವಿಟ್ಟು, ಯಾರು ಸ್ಟಾಪ್ ಮಾಡ್ಲಿಕ್ಕೂ ಆಗಲ್ಲ PREM'S CLASSES ಅನ್ನ. ಯಾಕಂದ್ರೆ ಒಳ್ಳೆ ಉದ್ದೇಶ ಇದ್ದಾಗ ಯೂನಿವರ್ಸ್ ಸಪೋರ್ಟ್ ಮಾಡುತ್ತೆ. ಈ ಬ್ರಹ್ಮಾಂಡ ಏನಿದೆ ಅದು ಒಳ್ಳೆ ಉದ್ದೇಶ ಇದ್ದಾಗ ಸಪೋರ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಒಂದ್ ಎರಡು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಆ ನಾನು ನಮ್ಮ ಒಬ್ರು ಸರ್ ಇದ್ದಾರೆ, ಚಂದ್ರಲೇಔಟ್ ಪಿ ಎಸ್ ಐ ಆಗಿದ್ರು, ಮತ್ತೆ ಈಗ ಕಮಿಷನರ್ ಆಫೀಸಲ್ಲಿ ಇದ್ದಾರೆ. ಅವ್ರಿಗೆ ಹೇಳ್ತಾ ಇದ್ದೆ, ಸರ್ ಕೆಲಸ ತುಂಬಾ ಜಾಸ್ತಿ ರಿಸ್ಕ್ ಆಗ್ತಾ ಇದೆ ಸರ್, ಎಲ್ಲ ನಾನೇ ಮಾಡ್ಬೇಕು ಸರ್, ಅದು ಇದು ಅಂತ. ಅವ್ರೇನ್ ಹೇಳಿದ್ರು, ಮಾಸ್ಟರ್ ತಲೆ ಕೆಡಿಸ್ಕೋಬೇಡಿ ಮಾಸ್ಟರ್, ಏಂಜಲ್ಸ್ ನಿಮ್ ಜೊತೆ ಇದ್ದಾರೆ. ಅಂದ್ರೆ ನಾವು ಏಂಜಲ್ಸ್ ಮ್ಯಾನಿಫೆಸ್ಟೇಷನ್ ಅದು ಇದು ಬಿಲೀವ್ ಮಾಡ್ತೀವಿ ನಾವು. ಏಂಜಲ್ಸ್ ನಿಮ್ ಜೊತೆ ಇದ್ದಾರೆ, ಯೂನಿವರ್ಸ್ ಏನಿದೆ ಬ್ರಹ್ಮಾಂಡ ಅದು ನಿಮ್ ಜೊತೆ ಅಂಕಿ ಸಂಖ್ಯೆಗಳ ಅಂಕಿ ಸಂಖ್ಯೆಗಳಲ್ಲಿ ನಿಮ್ ಜೊತೆ ಮಾತಾಡುತ್ತೆ ಅದು. ಸೊ ಅದ್ರ ಬಗ್ಗೆ ಮಾತಾಡೋಣ ಬೇರೆ. ಅವರು ಇದಾರೆ ಬ್ರದರ್, ತಲೆ ಮಾಸ್ಟರ್ ತಲೆ ಕೆಡಿಸ್ಕೊಬಿಡಿ ನೀವು, ಒಬ್ರು ನಿಮ್ಮ ನುಡಿಕೊಂಡ್ ಬರ್ತಾರೆ ನೋಡಿ, ನಿಮ್ಗೆ ಹೆಲ್ಪ್ ಮಾಡ್ತಾರ ಅವರೇ ಅಂತ ಅಂದ್ರು. ಆ ಕ್ಷಮಕ್ಕೆ ನಮ್ಮ ಒಬ್ರು ಸ್ನೇಹಿತರು ಬಂದ್ರು, ಒಂದೆರಡು ಲ್ಯಾಪ್ಟಾಪ್ ತಂದು ಮತ್ತೆ ಟ್ಯಾಬ್ ಎಲ್ಲ ತಂದು, ತಗೊಳ್ಳಿ ಸರ್ ನೀವು ಯೂಸ್ ಮಾಡ್ಕೋತಾ ಇರಿ, ಪಿ ಪಿ ಟಿ ಅದು ಇದು ಮಾಡಿಸ್ತೀರಾ ಬೇಕಾಗುತ್ತೆ, ಮತ್ತೆ ನಿಮ್ದೇನೇ ಪಿ ಪಿ ಟಿ ವರ್ಕ್ ಇದ್ರು ಹೇಳಿ ನಾನೇ ಮಾಡ್ಕೊಡ್ತೀನಿ ಅಂತ ಒಬ್ರು ಬಂದ್ರು. ಪಾಪ ಅವ್ರು ಯಾರು ಗೊತ್ತಿಲ್ಲ, ನಾನು ಕರೆದಿಲ್ಲ, ಏನೂ ಇಲ್ಲ, ಬಂದ್ ಕೊಟ್ರು. ನಂಬರ್ ಒನ್, ಇದೊಂದು ಉದಾಹರಣೆ. ಅದಾದ ನಂತರ ಒಬ್ರು ಲೇಡಿ ಬಂದ್ರು, ಸರ್ ನಾನು ಮಾಡ್ಕೊಡ್ತೀನಿ ಸರ್. ಎಷ್ಟು ಫಾಸ್ಟ್ ಇದ್ದಾರೆ ಅಂದ್ರೆ ಯಾವುದೇ ನನಗೆ ಇದಾಕಿ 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 ಅಂತ ಹೇಳಿದ ತಕ್ಷಣ ಮಾಡ್ಕೊಡ್ತಾರೆ. ಅವ್ರಾಗ ಅವರೇ ಬಂದ್ರು, ಹುಡುಕೊಂಬಂದ್ರು, ಪ್ರೇಮ್ ಸರ್ ಎಲ್ಲಿ ಎಲ್ಲಿದ್ದಾರೆ, ಎಲ್ಲಿ ಕೂತಿದ್ದಾರೆ ಅಂತ. ಈ ತರ ಆಯ್ತು. ಆ ನಂತರ ಇದೆಲ್ಲ ಶುರು ಮಾಡ್ಲಿಕ್ಕೆ ನಾವು ಹಂಗೆ ಹಿಂಗೆ ಇದ್ದಾಗ ಜ್ಯೋತಿ ಗಣೇಶ್ ಸರ್ ಅವರು ಇವರು ಇವರೆಲ್ಲ ಬಂದ್ರು. ಒಟ್ಟು ಒಂದು ಒಳ್ಳೆ ಉದ್ದೇಶದಾಗ ಹೆಲ್ಪ್ ಮಾಡುತ್ತೆ ಅನ್ನೋದಕ್ಕಷ್ಟೇ ಇದು ಉದಾಹರಣೆ. ಅಂಡ್ ಸಾರಿ ಫಾರ್ that, ನಿಮ್ಗೇನಾದರೂ ಬೇಜಾರಾಗಿದೆ ಕ್ಷಮೆಯಲ್ಲಿ. ಎಂದಿನಂತೆ ತರಗತಿಗಳು ಕಂಟಿನ್ಯೂ ಆಗ್ತವೆ. ಹೊಸದಾಗಿ P S I E S I batch ಶುರುವಾಗಿದೆ, ಮತ್ತೆ ಕೆ ಎಸ್ ಮತ್ತೆ ಎಫ್ ಡಿ ಎಸ್ ಡಿ ಅದು ಸಪರೇಟ್ ಬ್ಯಾಚ್ ಶುರುವಾಗಿದೆ. Then U P S C sixty ಅಂತೇಳಿ ಒಂದು ಬ್ಯಾಚ್ ಶುರುವಾಗಿದೆ ಈ ಒಂದು ಪ್ರಿಲಿಮ್ಸ್ಗೆ. So thank you so much, bye bye. ಕ್ಲಾಸಲ್ಲಿ ಸಿಗೋಣ. ಯಾರಾದರೂ ಬೈಯೋಂಗಿದ್ರೆ ಕಮೆಂಟಲ್ಲಿ ಬೈ ಬೈರಿ, ತೊಂದರೆ ಇಲ್ಲ. ಯಾಕಂದ್ರೆ ನೀವೆಷ್ಟು ಹೊಗಳಿದಾಗ ನಾನು ಅಷ್ಟೇ ಸ್ವೀಕರಿಸ್ತೀನ, ನಿಮ್ಮ ಬೈಗಳನ್ನು ಸ್ವೀಕರಿಸಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನಮ್ಮನ್ನ ನಮ್ಮ ತಪ್ಪುಗಳನ್ನು ತಿದ್ದಿದಾಗ ನಾವು ಇನ್ನಷ್ಟು ಮತ್ತಷ್ಟು ನಮ್ಮನ್ನ ಚೇಂಜಸ್ ಮಾಡ್ಕೋಬೋದಷ್ಟೇ. Thank you so much, bye bye, take care.